ಸ್ನೇಹಿತರೆ, ಅಕ್ಷತೃತೀಯ ದಿವಸ ಮಾಡುವಂಥ ಲಕ್ಷ್ಮೀ ಕುಬೇರ ಪೂಜೆಯನ್ನು ತಿಳಿಸ್ಕೊಟ್ಟೀನಿ. ಅಕಸ್ಮಾತ್ ಯಾರು ನೋಡಿಲ್ಲ ಅಂದರೆ ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೋಡ್ಬೋದು. ಈಗ ಆ ದಿನ ಅಕ್ಷತೃತೀಯ ದಿವಸ ಮಾಡಿದಂಥ ಕುಬೇರ ಲಕ್ಷ್ಮೀ ಪೂಜೆಗೆ ಒಂದು ವಿಶೇಷವಾದ ಶ್ಲೋಕವನ್ನು ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ಈಗ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಜೊತೆಗೆ ಆ ಇಟ್ಟಂಥ ನಾಣ್ಯ ಏನು ಧನಲಕ್ಷ್ಮೀ ಪೂಜೆಯನ್ನು ಮಾಡಿರ್ತಿರಲ್ಲ, ಆ ಧನವನ್ನು ಏನು ಮಾಡಬೇಕು ಪೂರ್ಣ ವಿವರವಾಗಿ ನೀವು ಕೆಲವರು ಪ್ರಶ್ನೆಯನ್ನು ಕೇಳಿರಿ, ಪ್ರಶ್ನೆಗೆ ಉತ್ತರವನ್ನು ಕೊಡ್ತೀನಿ. ಜೊತೆಗೆ ಯಾವ ಸಮಯದಲ್ಲಿ ವಿಸರ್ಜನೆಯನ್ನು ಮಾಡಬೇಕು, ಪೂಜೆ ಮಾಡುವುದು ಮಾತ್ರ ಮುಖ್ಯ ಅಲ್ಲ, ಸರಿಯಾದ ಲಗ್ನದಲ್ಲಿ ಸರಿಯಾದ ಸಮಯದಲ್ಲಿ ವಿಸರ್ಜನೆ ಕೂಡ ಮಾಡಬೇಕು. ಅಂದರೆ ಪೂರ್ಣ ಫಲಪ್ರಾಪ್ತಿ ಆಗ್ತದೆ. ಇದರ ಜೊತೆಗೆ ಕೆಲವರು ಪೂಜೆಗೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನು ಸಹ ಕೇಳಿರಿ, ಆ ಪ್ರಶ್ನೆಗೆ ಉತ್ತರವನ್ನು ಸಹ ಕೊಡ್ತಾ ಹೋಗ್ತೀನಿ. ಕೆಲವರು ಕಲಶಕ್ಕೆ ಇಟ್ಟಂಥ ತೆಂಗಿನಕಾಯಿಯನ್ನು ಏನು ಮಾಡಬೇಕು ಅಂತ ಪ್ರಶ್ನೆ ಕೇಳಿರಿ. ಇದನ್ನು ನಾನು ಪ್ರತಿ ಸಲನೂ ಹೇಳ್ಕೊಡ್ತೀನಿ, ಪ್ರತಿ ಸಲನೂ ಕೇಳ್ತೀರಿ, ಸರಿಯಾಗಿ ವಿಡಿಯೋ ನೋಡೋದಿಲ್ಲ, ಆದರೂ ಕೂಡ ಹೇಳ್ತೀನಿ. ಆ ತೆಂಗಿನಕಾಯಿಯನ್ನು ಮಾರನೇ ದಿವಸ ವಿಸರ್ಜನೆ ಆದಮೇಲೆ ಒಡೆದು ಮನೆ ಮಂದಿ ಮಾತ್ರ ಸಿಹಿ ಪದಾರ್ಥವನ್ನು ಮಾಡಿಕೊಂಡು ತಿನ್ನಬೇಕು. ಇನ್ನು ಕಲಶಕ್ಕೆ ಇಟ್ಟಂಥ ವಿಳೆದೆಲೆ, 5 ವಿಳೆದೆಲೆಯನ್ನು ನಾವು ಮನೆ ಮಂದಿ ತಿನ್ನಬೇಕು. ಮುತ್ತೈದೆಯರು ಹಬ್ಬ ಹುಣ್ಣಿಮೆ ದಿವಸ ಎಲೆ ಅಡಿಕೆ ಹಾಕ್ಕೊಳ್ಳೋದು ಒಳ್ಳೆಯದು ಅಂತ ಶಾಸ್ತ್ರ ಹೇಳ್ತದೆ. ಗಂಡನಿಗೂ ಕೊಟ್ಟು ತಾವು ಕೂಡ ಎಳೆಯ ವಿಳೆದೆಲೆಯನ್ನು ಹಾಕ್ಕೊಳ್ಳೋದು ಒಳ್ಳೆಯದು, ಮನೆಗೆ ಕೂಡ ಶುಭವನ್ನು ತಂದು ಕೊಡ್ತದೆ ಅಂಥೇಳಿ ಆ ವಿಳೆದೆಲೆ ಕಲಶಕ್ಕೆ ಇಟ್ಟಂಥ ವಿಳೆದೆಲೆಯನ್ನು ಮನೆ ಯಜಮಾನರಿಗೆ ಕೊಡಬೇಕು, ತಾವು ಮನೆ ಮಂದಿ ತಿನ್ನಬೇಕು. ಇನ್ನು ಉಡಿ ತುಂಬಿರ್ತೇವೆ, ಲಕ್ಷ್ಮೀ ದೇವಿಗೆ ಉಡಿ ತುಂಬಿದಂಥ ಹಣ್ಣುಗಳನ್ನು ಮನೆ ಮಂದಿ ತಿನ್ನಬೇಕು. ದೇವತಾ ಕಾರ್ಯಗಳನ್ನು ಮನೆಯಲ್ಲಿ ದೇವರಿಗೆ ಮಾಡಿದಂಥ ನೈವೇದ್ಯಗಳನ್ನು ಮನೆ ಮಂದಿ ಊಟ ಮಾಡುವುದು ಸಂಪ್ರದಾಯ. ದೇವರಿಗೆ ಮಾಡಿದಂಥ ಅಡಿಗೆ ಊಟ ಎಲ್ಲವನ್ನು ಮನೆ ಮಂದಿನೇ ಊಟ ಮಾಡಬೇಕು. ಇನ್ನು ಈ ದುಡ್ಡನ್ನು ಏನು ಮಾಡಬೇಕು ಅದನ್ನು ಹೇಳ್ತೀನಿ, ವಿಸರ್ಜನೆ ಸಮಯವನ್ನು ಹೇಳ್ತೀನಿ ಮೊದಲು, ಆಮೇಲೆ ಈ ದುಡ್ಡನ್ನು ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಧನಲಕ್ಷ್ಮೀ ಪೂಜೆಯನ್ನು ನಾವು ಬುಧವಾರ ರೋಹಿಣಿ ನಕ್ಷತ್ರದಲ್ಲಿ ಮಾಡಿರ್ತೇವೆ. ಮಾರನೇ ದಿವಸ ವಿಸರ್ಜನೆ ಸಮಯ, ಮಾರನೇ ದಿವಸ ಗುರುವಾರ ದಿವಸ ಸಾಯಂಕಾಲ ಸಮಯದಲ್ಲಿ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. 6 ಗಂಟೆ 10 ನಿಮಿಷದಿಂದ 7 ಗಂಟೆ 50 ನಿಮಿಷದವರೆಗೆ ವಿಶೇಷವಾಗಿ ಇದು ತುಲಾ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ತುಲಾ ಲಗ್ನಕ್ಕೆ ಅಧಿಪತಿ ಅಂತ ಹೇಳ್ತೇವೆ ಶುಕ್ರ. ಶುಕ್ರನ ಆರಾಧ್ಯ ದೇವ ಲಕ್ಷ್ಮೀ ದೇವಿ ಅಂತ ಹೇಳಿ ಈ ಸಮಯದಲ್ಲಿ ವಿಸರ್ಜನೆಯನ್ನು ಮಾಡಿ ಆ ಏನು ದೇವರಿಗೆ ಧನಲಕ್ಷ್ಮಿ ಇಟ್ಟಿರ್ತೇವಲ್ಲ ಅದನ್ನು ಕೆಂಪು ಅಥವಾ ಹಳದಿ ಒಂದು ರೇಷ್ಮೆ ಬಟ್ಟೆ ಆಗಿದ್ದರೆ ಬಹಳಷ್ಟು ಒಳ್ಳೆಯದು, ಅಥವಾ ಬಿಳಿ ಬಟ್ಟೆ ಇದ್ದರೆ ಅದಕ್ಕೆ ಸ್ವಲ್ಪ ನೀರು ಅರಿಶಿನ ಸೇರಿಸಿ ಒಣಗಿಸಿ ಇಟ್ಕೊಳ್ರಿ.
ವಿಶೇಷವಾಗಿ ವಿಸರ್ಜನಾ ಕ್ರಮ ಅದ. ವಿಸರ್ಜನಾ ಕ್ರಮವನ್ನು ನಾನು ನಿಮಗೆ ಸಾಧ್ಯ ಆದರೆ ವಿಡಿಯೋ ಹಾಕ್ತೀನಿ. ಆ ವಿಸರ್ಜನಾ ಕ್ರಮ ಆ ರೀತಿಯಾಗಿ ವಿಸರ್ಜನೆಯನ್ನು ಮಾಡಿ ನಂತರ ಆ ಏನು ಧನ ಇರ್ತದಲ್ಲ ಅದನ್ನು ಅರ್ಶಿನ ಬಟ್ಟೆಯಲ್ಲಿ 3 ಗಂಟು ಹಾಕಿ ಕಟ್ಟಬೇಕು. ಕಟ್ಟಿ ನಾನು ಶ್ಲೋಕವನ್ನು ಹೇಳ್ತೀನಿ, ಅದನ್ನು ನೀವು ಕೇಳಿದರೆ ಸಾಕು, ನೀವೇನು ಹೇಳಬೇಕು ಅಂತಿಲ್ಲ. ವಿಶೇಷವಾಗಿರುವಂಥ ಒಂದು ಶ್ಲೋಕದ ಆ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಶ್ಲೋಕವನ್ನು ಹೇಳಿ ನೀವು ಎಲ್ಲಿ ಬಂಗಾರ ವಸ್ತುಗಳನ್ನು ಇಡ್ತೀರೋ ಉತ್ತರಕ್ಕೆ ಮುಖ ಮಾಡಿ ಬಂಗಾರದ ಡಬ್ಬಿ, ನೀವು ದುಡ್ಡಿಡೋ ಅಂತಲ್ಲಿ ಕಪಾಟ್ ಅಂತ ಹೇಳ್ತೇವಲ್ಲ, ಟ್ರೆಸರಿ, ಅದಕ್ಕೇನು ಹೇಳ್ತೀರಿ ನೀವು, ಕಬರ್ಡ್ ಅಂತ ಹೇಳ್ತೀರೋ ಅಥವಾ ನೀವು ಎಲ್ಲಿ ದುಡ್ಡಿಡ್ತೀರೋ, ಎಲ್ಲೋ ಆಭರಣಗಳನ್ನ ಇಡ್ತೀರೋ ಅದರಲ್ಲಿ ಈ ಗಂಟನ್ನು ಇಡಬೇಕು. ಎಲ್ಲಿವರೆಗೂ ಇಡಬೇಕು ಅಂತಂದರೆ ಮುಂದಿನ ವರ್ಷ ಅಕ್ಷತೃತೀಯ ತನಕ ಇರಬೇಕು. ಯಾವಾಗ ನೀವು ಗಂಟನ್ನು ಇಡ್ತೀರೋ ಹೋದ ವರ್ಷ ಮಾಡಿದ ಗಂಟನ್ನು ನಂತರ ತೆಗಿಬೇಕು. ನೀವು ಇಟ್ಟ ಮೇಲೆ, ಈ ಒಂದು ಹೊಸ ಗಂಟನ್ನು ಇಟ್ಟ ಮೇಲೆ ಪೂರ್ವದಲ್ಲಿ ಮಾಡಿದಂಥ, ಹೋದ ವರ್ಷ ಬಹಳಷ್ಟು ಜನರು ಮಾಡಿರಿ, ಆ ಗಂಟನ್ನು ಹೊರಗೆ ತೆಗಿಬೇಕು. ತೆಗೆದು ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಂಥ ಆ ಗಂಟಿನೊಳಗಿರುವಂಥ ನಾಣ್ಯಗಳಿಂದ ನೀವೇನಾದರೂ ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು, ಪೂಜೆಗೆ ಸಂಬಂಧಪಟ್ಟಂಥ ಏನೇ ವಸ್ತುಗಳನ್ನಾದರೂ ಖರೀದಿ ಮಾಡ್ಬೋದು. ನಿಮ್ಮ ಸ್ವಂತಕ್ಕೆ ಇದಕ್ಕೂ ಉಪಯೋಗಿಸ್ಕೊಳ್ಬೇಡ್ರಿ. ಪೂಜೆಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಖರೀದಿ ಮಾಡ್ಬೋದು. ಬೆಳ್ಳಿ, ಬಂಗಾರ ಅಥವಾ ಹಿತ್ತಾಳೆ, ತಾಮ್ರ ಈ ರೀತಿಯಾಗಿ ಲೋಹಗಳನ್ನು ಕೊಂಡ್ಕೊಳ್ರಿ. ಅದರಿಂದ ನೀವು ಕಬ್ಬಿಣ ವಸ್ತುಗಳನ್ನು ಮಾತ್ರ ಕೊಂಡ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಇನ್ನು ಅಕ್ಷತೃತೀಯ ದಿವಸ ಹೇಳಲಿಕ್ಕೆ ಒಂದು ವಿಶೇಷವಾಗಿರುವಂಥ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಈ ಶ್ಲೋಕವನ್ನು ನೀವು 6 ಸಾರಿ ಹೇಳಬೇಕು. ಬಹಳಷ್ಟು ಸರಳದ, ವಿಡಿಯೋ ಒಳಗೂ ಬರ್ತದೆ ನೋಡ್ರಿ. ಮಂಗಲಂ ಮಂಗಲಾನಾತ್ಮಂ ದೇವತಾನಾಂಚ ದೇವತಾ ತ್ವಮುತ್ತಮೋತ್ತಮಾನಾಂಚ ತ್ವಂ ಶ್ರೇಯಃ ಪರಮಾಮೃತಂ ಧನಧಾನ್ಯ ಅಭಿವೃದ್ಧಿಶ್ಚ ಸಾರ್ವಭೌಮ ಸುಖೋಶ್ರಯಾಂ ಆಂದೋಲಿಕಾದಿ ಸೌಭಾಗ್ಯಂ ಮತ್ತೆ ಅಭಾದಿ ಮಹೋದಯಃ ಪುತ್ರಪೌತ್ರಾಭಿವೃದ್ಧಿಶ್ಚ ವಿದ್ಯಾಭೋಗಬಲಾದಿಕಂ ಆಯುರಾರೋಗ್ಯ ಸಂಪತ್ತಿ ಅಷ್ಟೈಶ್ವರ್ಯ ತ್ವಮೇವ ಹಿ. ಈ ಶ್ಲೋಕವನ್ನು ಬುಧವಾರ, ಗುರುವಾರ 2 ದಿವಸ ಹೇಳಬೇಕು. ಗುರುವಾರ ದಿವಸ ವಿಶೇಷ ಪೂಜೆ ಏನೂ ಇರೋದಿಲ್ಲ. ಬೆಳಗ್ಗೆ ಸ್ನಾನ ಮಾಡಿ ಬಂದು ಅರಿಶಿನ ಕುಂಕುಮ ಇರಿಸಿ ಒಂದು ಸ್ವಲ್ಪ ಹಾಲು ಸಕ್ಕರೆ ನೈವೇದ್ಯ ತೋರಿಸಿದ್ರೆ ಸಾಕು. ಒಂದು ತುಪ್ಪದ ದೀಪ ಹಚ್ಚಿದರೆ ಸಾಕು. ಆಮೇಲೆ ಎಲ್ಲಿವರೆಗೂ ನಾವು ವಿಸರ್ಜನೆ ಮಾಡ್ತೀವೋ ಅಲ್ಲಿವರೆಗೂ ದೀಪವನ್ನು ಇಡಬೇಕಾಗ್ತದೆ. ಜೊತೆಗೆ ಈ ಕೆಲವರು ಪ್ರಶ್ನೆಯನ್ನು ಕೇಳಿರಿ, ಬೆಳಗ್ಗೆನೇ ವಿಸರ್ಜನೆ ಮಾಡ್ಬೋದಾ ಗುರುವಾರ ದಿವಸ ಅಂಥೇಳಿ. ಖಂಡಿತವಾಗಿಯೂ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಮುಹೂರ್ತ ಕೊಡ್ತೀನಿ, ಆ ಸಮಯದಲ್ಲಿ ನೀವು ಮಾಡ್ಬೋದು. ಆದಷ್ಟು ಸಾಯಂಕಾಲ ಮಾಡೋದು ಬಹಳಷ್ಟು ಶುಭವನ್ನು ತಂದು ಕೊಡ್ತದೆ ಅಂತ ಹೇಳ್ತೀನಿ. ಅನಿವಾರ್ಯ ಇದ್ದಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಬೋದು. ಸಮಯವನ್ನು ಮುಂದೆ ನಿಮಗೆ ಹೇಳ್ಕೊಡ್ತೇನೆ ಅಂತ.
ಇನ್ನು ಆ ದಿನ ಹಣದ ಗಂಟನ್ನು ಕಟ್ಟಿ ಇಡಬೇಕಾದ್ರೆ ನಾವೊಂದು ಶ್ಲೋಕವನ್ನು ಹೇಳ್ತೇನೆ, ನೀವು ಕೇಳಿ ಇಟ್ಟರೆ ಸಾಕು. ಧನಧಾನ್ಯಾದಿ ಸಮೃದ್ಧಿಂಚ ಸರ್ವ ಇಷ್ಟಾರ್ಥ ಸಿದ್ಧಿದಂ ಇಷ್ಟಪೂರ್ತಂಚ ಸುಕೃತಂ ಭಾಗಧೇಯಂಚ ಚಿಂತಿತಂ ಸ್ವಂ ಸ್ವಂ ಸ್ಥಾನಂಚ ಭೋಗಂಚ ವಿಜಯಂ ಲೇಭಿರೇ ಸುರಃ. ಇದನ್ನು 3 ಸಲ ಕೇಳಿ ನೀವು ಸರಿಯಾಗಿ ಆ ಗಂಟನ್ನು ಕಟ್ಟಿ ನಿಮ್ಮ ಮನೆಯಲ್ಲಿ ಯಾವಾಗಲೂ ಸದಾ ಮಹಾಲಕ್ಷ್ಮಿ ವಾಸವಾಗಿರಲಿ ಅಂತ ಬೇಡ್ಕೊಂಡು ಆ ಗಂಟನ್ನು ಅಲ್ಲಿ ಒಳಗಡೆ ಇಡಬೇಕು. ಇನ್ನು ಯಾರೋ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತೀರಿ ಅಂದರೆ ವಿಸರ್ಜನೆಯನ್ನು ಮಾಡಬೇಕು ಅಂತಿದ್ದರೆ ಅವ್ರಿಗೆ ಸಮಯವನ್ನು ಹೇಳ್ತೀನಿ ನೋಡ್ರಿ. 4:28 5:10 ಒಳಗೆ ಈ ಪೂಜೆ ವಿಸರ್ಜನವನ್ನು ಮಾಡಬೇಕು. ನಂತರ ಆ ಗಂಟನ್ನು ಕಟ್ಟಿ ಒಳಗಿಡಬೇಕು. ಇನ್ನು ಯಾರೋ ಪ್ರಶ್ನೆ ಕೇಳಿದ್ರಿ, ನಾವು ಊರಿಗೆ ಹೋಗ್ತಾ ಇದ್ದೇವೆ, ಅವತ್ತೇ ಊರಿಗೆ ಹೋಗ್ತಾ ಇದ್ದೇವೆ, ಹೀಗಾಗಿ ಪೂಜೆ ಮಾಡಿ ವಿಸರ್ಜನೆ ಮಾಡ್ಬೋದಾ ಅಂತ. ಮಹಾಲಕ್ಷ್ಮಿ ಪೂಜೆಯನ್ನು ಅವತ್ತೇ ಪೂಜೆ ಮಾಡಿ ಅವತ್ತೇ ವಿಸರ್ಜನೆ ಮಾಡೋದು ಒಳ್ಳೆಯದಲ್ಲ. ಅದಕ್ಕಾಗಿ ಒಂದು ರಾತ್ರಿ ನಾವು ಮಹಾಲಕ್ಷ್ಮಿ ಪೂಜೆ ಮಾಡಿದ ಮೇಲೆ ಒಂದು ರಾತ್ರಿ ಆದರೂ ಲಕ್ಷ್ಮೀ ಪೂಜೆ ಇರಬೇಕು ಅಂತ ಹೇಳ್ತೇವೆ. ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಬೇಕಂದರೆ ವಿಸರ್ಜನೆ ಮಾಡ್ಬೋದು ಅನಿವಾರ್ಯ ಇದ್ದಾಗ, ಆದರೆ ಅವತ್ತೇ ಪೂಜೆ ಮಾಡಿ ಅವತ್ತೇ ವಿಸರ್ಜನೆ ಮಾಡಿದರೆ ಸಂಕಷ್ಟಗಳು ಬರ್ತದೆ. ಅದಕ್ಕಾಗಿ ನಾವೇನು ಹೇಳ್ತೀವಿ, ಅವತ್ತೇ ವಿಸರ್ಜನೆ ಮಾಡಲಿಕ್ಕೆ ಹೋಗಬೇಡ್ರಿ. ಮಾರನೇ ದಿವಸ ಹಾಲು ಸಕ್ಕರೆ ನೈವೇದ್ಯ, ಕೆಲವೊಂದು ನೈವೇದ್ಯಗಳನ್ನ ಹೇಳ್ತೀವಿ, ನೈವೇದ್ಯ ಮಾಡಿ ವಿಸರ್ಜನೆ ಮಾಡಿರಿ. ಅಂದರೆ ಮಹಾಲಕ್ಷ್ಮಿ ಪೂಜೆ ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಇರ್ತದೆ. ಸಾಯಂಕಾಲ ಮಾರನೇ ದಿವಸ ಸಾಯಂಕಾಲ ಸಮಯದಲ್ಲಿ, ಯಾಕಂದರೆ ಮಹಾಲಕ್ಷ್ಮಿನ ನಾವು ಬೆಳಗ್ಗೆ ಪೂಜೆ ಮಾಡಿದರೂ ಕೂಡ ಸಾಯಂಕಾಲ ಸಮಯದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರ್ತಾಳ ಅಂತ ಹೇಳ್ತೀವಿ. ಆ ಸಮಯದಲ್ಲಿ ನಾವು ಒಂದೇ ದಿವಸ ಪೂಜೆ ಮಾಡಿ ನಾವು ಅವತ್ತೇ ವಿಸರ್ಜನೆ ಮಾಡಿದರೆ ಬಹಳಷ್ಟು ಸಂಕಷ್ಟಗಳು ಬರ್ತದೆ. ಅದಕ್ಕಾಗಿ ಮಾರನೇ ದಿವಸ ನಾವು ಒಂದು ಪೂರ್ಣ ಒಂದು ದಿವಸ ಕಳೆದು ಮಾರನೇ ದಿವಸ ಸಾಯಂಕಾಲ ಸಮಯದಲ್ಲಿ ವಿಸರ್ಜನೆ ಮಾಡೋದು ಬಹಳಷ್ಟು ಒಳ್ಳೆಯದು ಅಂಥೇಳಿ ತಿಳಿಸ್ಕೊಟ್ಟೇನಿ. ಇನ್ನು ನಿಮಗೆ ಬಿಟ್ಟಿದ್ದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.